Disha Diganth channel ಇಂದ, ಯೂಟ್ಯೂಬ್ ಚಾನೆಲ್
को लिया जाएगा, कोई
ನಮಸ್ಕಾರ.
ಇಂದ.
एक्सपर्ट इन इकोलॉजी, कोई नामी दामी कर्नाटका यूनिवर्सिटी से लिया जाएगा, ये सब कुछ भी नहीं।
ಶರಾವತಿ ಪಂಪ್ಡ್ ಸ್ಟೋರೇಜ್ ಬೇಕಾ ಬೇಡವಾ ನಮ್ಮ ಉತ್ತರ ಕನ್ನಡಕ್ಕೆ? ಉತ್ತರ ಕನ್ನಡಕ್ಕೆ ಆಘಾತದ ಮೇಲೆ ಆಘಾತಗಳು ನಡೀತಾನೆ ಇದೆ.
तो ये पब्लिक
ಸೊ ಇದು ಬೇಕಾ?
ಈಗ ಒಂದು ವಿಚಾರ ನೀವು ಕೇಳಿರುವಂತದ್ದು ಮತ್ತು ಇವತ್ತಿಲ್ಲಿ ಸಾರ್ವಜನಿಕ ಅಹವಾಲು ನಡೀತಾ ಇದೆ.
हियरिंग करने की जरूरत ही नहीं थी अगर ये कानून फॉलो करेंगे ऐसे कमिटी। तो फिर भी जो एंड पॉइंट मैं आपको बोलना चाहूंगी इस कानून से, वो है कि सेंट्रल गवर्नमेंट ने अगर ये मॉनिटरिंग कमेटी भी बनाया होगा, उनके हाथ में भी पावर नहीं है कि इस प्रोजेक्ट को आगे बढ़ाए।
ನಾನು ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಸಿಪಿಐಎಂ ನ ಜಿಲ್ಲಾ ಸೆಕ್ರೆಟರಿ ಆಗಿ ನಾನು ಇಲ್ಲಿ ನಮ್ಮ ಅಭಿಪ್ರಾಯವನ್ನು ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಖಡಾಖಂಡಿತವಾಗಿಯೂ ಉತ್ತರ ಕನ್ನಡ ಜಿಲ್ಲೆಗೆ ಈ ಯೋಜನೆಯಿಂದ ಉದ್ಯೋಗದ ದೃಷ್ಟಿಯಿಂದಲೂ ಪರಿಸರದ ದೃಷ್ಟಿಯಿಂದಲೂ ಮತ್ತೆ ಜನತೆಯ ಸರ್ವ ಹಿತದೃಷ್ಟಿಯಿಂದ ಇದು ಉಪಯೋಗ ಆಗ್ತಾ ಇಲ್ಲ.
ये प्रोजेक्ट अलाउड ही नहीं है, मतलब ये ब्लैक एंड व्हाइट में लिखा हुआ है यहाँ establishment of major hydro electricity project लिखा हुआ है।
ಹಾಗಾಗಿ ನಾವು ಇದನ್ನ ವಿರೋಧ ಮಾಡ್ತಾ ಇದ್ದೇವೆ. ಮತ್ತು ನಾವು ಈ ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಈಗಾಗಲೇ ಎಷ್ಟು ಯೋಜನೆ ಕೇಳಿದ್ದೇವೆ ಅಲ್ವಾ?
फिर आते हैं शरावती नदी के बारे में। शरावती नदी का लेंथ 130 किलोमीटर है, नदी है जो उत्तर कन्नड़ा के बीच।
ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯನ್ನ ಪರಿಸರ ಒಂದು ಸೂಕ್ಷ್ಮ ಪ್ರದೇಶವಾಗಿ ಘೋಷಣೆ ಮಾಡಿದ್ದಾರೆ, ವಿಶ್ವ ಪರಂಪರಾ ತಾಣವಾಗಿ ಮಾಡಿದ್ದಾರೆ.
ऑलरेडी उसमें 4 डैम है। मेरे गिनती के हिसाब से 473 मिलियन सॉरी मेगावाट अभी उसमें से विद्युत उत्पादन हो रहा है।
ಮತ್ತೆ ಈ ಜಿಲ್ಲೆ ಮೇಲೆ ಎಲ್ಲ ಅರಣ್ಯ ಕಾಯ್ದೆಗಳು ಕೂಡ ನಿಗಾ ಇಟ್ಟಿದ್ದಾವೆ. ಜನತೆ ತಮ್ಮ ಹಕ್ಕುಗಳಿಗಾಗಿ ತಮ್ಮ ಭೂಮಿ ಸಕ್ರಮ ಆಗ್ಬೇಕು ಅಂತ ಹೋರಾಟ ಮಾಡಿದಾಗ ಆ ಭೂಮಿ ಹಕ್ಕನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ಕಾರಕ್ಕೆ.
आप बोल रहे हो और 2000 और 2000 मेगावाट आप प्रोड्यूस करोगे, पर आपने कौन से साइंटिस्ट से स्टडी करके देखा है कि ये 130 किलोमीटर का नदी जो ऑलरेडी 4 हाइड्रो पावर प्रोजेक्ट और एस्चुरी में होन्नावर पोर्ट, ये सबसे ऑलरेडी जूझ रहा है।
ಜೊತೆಗೆ ಎಕೋ ಸೆನ್ಸಿಟಿವ್ ಝೋನ್ ನ ಹೆಸರಿನಲ್ಲಿ, ಪರಿಸರ ಸೂಕ್ಷ್ಮ ವಲಯದ ಹೆಸರಿನಲ್ಲಿ ಉತ್ತರ ಕನ್ನಡವನ್ನು ಒಳಗೊಂಡು ಈ ಭಾಗ ಪಶ್ಚಿಮ ಘಟ್ಟ ಒಂದು ಕಸ್ತೂರಿ ರಂಗನ್ ವರದಿಯ ಆಧಾರದಲ್ಲಿ ಬರ್ತಾ ಇದೆ.
ना नदी रहेगा ना कुछ रहेगा, बिस्लरी के पानी से टरबाइन धुआं उठेगा।
ಹಾಗಾಗಿ ನಮ್ಮ ಜನತೆಯ ಮೂಲ ಸೌಕರ್ಯಗಳಿಗಾಗಿ ಯಾವುದೇ ಒತ್ತನ್ನು ಕೊಡದೇನೆ ಇವರು ಯೋಜನೆಗಾಗಿ, ಅದರಲ್ಲೂ ಜಿಲ್ಲೆಗೆ ಫಾಯ್ದಾ ಆಗದೆ ಇದ್ದಂತ ಯೋಜನೆಯನ್ನ ತಂದ್ರೆ ಅದು ಜನತೆಯ ಜನಜೀವನದ ಮೇಲೆ ಒಂದು ಪರಿಣಾಮ ಬೀರ್ತದೆ, ಅದು ಕೆಟ್ಟ ಪರಿಣಾಮ ಬೀರ್ತದೆ.
पानी ही नहीं है। ये इन्वेस्टमेंट ये हमारे पॉकेट से जा रहा है, टैक्स भरने में बहुत मुश्किल होती है आपको और ऐसा पैसे की बर्बाद देख के बुरा लगता है, बहुत ही बुरा लगता है।
ಹಾಗಾಗಿ ಇದನ್ನ ಉತ್ತರ ಕನ್ನಡ ಮತ್ತು ಶಿವಮೊಗ್ಗದ ಹಿತದೃಷ್ಟಿಯಿಂದಾಗಿ ಜನತೆಯ ಮೇಲೆ ಇದನ್ನ ಹೇರಬಾರದು. ಕೇವಲ ಇವತ್ತಿನ ಹಿಯರಿಂಗ್ ನಲ್ಲಿ ಅವರು ತೋರಿಸಿದಾರಲ್ಲ, ಅದು ಅದ್ರ ಬಗ್ಗೆ ನಮ್ಗೆ ಯಾವ ನಂಬಿಕೆನೂ ಕೂಡ ಇರುವಂಗಿಲ್ಲ.
समझ नहीं आता कि लोग इसका जन आंदोलन में शामिल होते हैं या वकालत करते हैं, क्योंकि कोई सुन नहीं रहा है ना।
ಹಾಗಾಗಿ ಈ ಯೋಜನೆಯನ್ನ ನಾವು ವಿರೋಧ ಮಾಡ್ತಾ ಇದ್ದೇವೆ. ಜನತೆಗೆ ಒಳಿತಾಗ್ಬೇಕು.
ये लोग सुनने वाले हैं, ये लोग पता नहीं रिकॉर्ड करेंगे भी नहीं और मैं तो कंप्लेंट भी नहीं करूँगी, पर कोई डेफिनेटिव इम्पैक्ट स्टडी किए बिना इस नदी का खत्म है।
ಅಭಿವೃದ್ಧಿ ಅಂತಂದ್ರೆ ಜನರ ಬದುಕಿನ ಮೇಲೆ ಚಪ್ಪಡಿ ಕಲ್ಲೆಳೆದು ಅಭಿವೃದ್ಧಿ ಅಲ್ಲ. ಅಭಿವೃದ್ಧಿ ಅಂತ ಹೇಳುವಂತದ್ದು ಜನತೆಯ ಕೊಂಡುಕೊಳ್ಳುವ ಶಕ್ತಿಯನ್ನ ಹೆಚ್ಚು ಮಾಡ್ಲಿಕ್ಕೆ ಏನ್ ಬೇಕಲ್ವಾ, ಅದನ್ನ ಮಾಡ್ಬೇಕಾಗಿದೆ.
तो मैं यही बोल के अंत करूंगी कि आज हम समाधि में आए, हम कोई पब्लिक हियरिंग नहीं है।
ಹಾಗಾಗಿ ಭೂಮಿ ಮತ್ತು ಉದ್ಯೋಗ ಒಂದಕ್ಕೊಂದು ಪರಸ್ಪರ ಸಂಬಂಧ ಇದಾವೆ. ಉದ್ಯೋಗ ಆಧಾರಿತವಾಗಿ ಪರಿಸರ ಪೂರಕವಾದಂತಹ ಅಂಶಗಳನ್ನ ಇವರು ತರಬೇಕಾಗಿತ್ತು.
इस कानून का समाधि लोगों की जो न्याय है, लोगों का जो ओपिनियन है उसकी समाधि, और पर्यावरण कानून में जो लोगों की उम्मीद रखी थी उसकी समाधि।
ಆದ್ರೆ ಇವರು ಭೂಗತವಾದಂತಹ ಒಂದು ಜಲವಿದ್ಯುತ್ತನ್ನ ತರ್ಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಕೈಗಾದಲ್ಲಿ 8 ಕುಟುಂಬಕ್ಕೆ ಮಾತ್ರ ಎಫೆಕ್ಟ್ ಅಂತ ಅಂದ್ರು. ಆದ್ರೆ ಕೈಗಾದ ಸುತ್ತಮುತ್ತಲಿನ ಜನತೆ ಇವತ್ತು ಏನ್ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದಾರೆ ನಮ್ಗೆ ಗೊತ್ತಿದೆ ಅದು.
इंग्लिश में बोलते हैं you never Kannada लेना, आपको भूल लेना। बस नमस्ते, यही से खत्म करूंगी।
ಮತ್ತೆ ಇಲ್ಲಿ ಅವಘಡಗಳು ಸಂಭವಿಸಿದ್ರೆ ಅದನ್ನ ನಿರ್ವಹಣೆ ಮಾಡ್ತಕ್ಕಂತ ಒಂದು ಶಕ್ತಿ ಸಾಮರ್ಥ್ಯ ನಮ್ಮ ಜಿಲ್ಲಾಡಳಿತಕ್ಕೂ ಕೂಡ ಇಲ್ಲ.
अपने दुश्मन को बचाइए, कश्मीर और कर्नाटका को बचाइए। जय कर्नाटका, जय हिंद।
ಇಂಥ ಸಂದರ್ಭದಲ್ಲಿ ನಾವು ಈ ಒಂದು ಯೋಜನೆಯನ್ನ ವಿರೋಧ ಮಾಡ್ತಾ ಇದ್ದೇವೆ.
ಸಂಘಟಿತರಾಗಿ ಹೋರಾಡ್ಲಿಕ್ಕೆ ಕರೆ ಕೊಡ್ತೀರಾ ಜನರಿಗೆ? ಯಾಕೆಂದ್ರೆ
ಸಂಘಟಿತವಾಗಿಯೇ ಜನ ಹೋರಾಟ ಮಾಡ್ತಾ ಇದ್ದಾರೆ. ಒಂದನೇದಾಗಿ ನಾವು ನಮ್ಮದೇ ಆದಂತ ಚಳವಳಿಗಳ ಮೂಲಕವಾಗಿ ಇವತ್ತು ರೈತರು, ಕಾರ್ಮಿಕರು ಹೋರಾಟವನ್ನು ಮಾಡ್ತಾರೆ. ಇನ್ನೊಂದು ಕಡೆಯಿಂದ ಬೇರೆ ಬೇರೆ ರಾಜಕೀಯ ಪಕ್ಷಗಳಿರ್ಬೋದು, ಸಂಘ ಸಂಸ್ಥೆಗಳಿದ್ದವರು ಹೋರಾಟ ಮಾಡ್ತಾನೆ ಇದ್ದಾರೆ.
ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೂ ಬಂಧುಗಳಿಗೂ ಹಾಗೂ ವಿರೋಧ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕ್ಷೇತ್ರದ ಎಲ್ಲ ಜನರಿಗೂ ಪ್ರಥಮವಾಗಿ ನಾನು ಅತ್ಯಂತ ಪ್ರೀತಿಪೂರ್ವಕ ನಮಸ್ಕಾರವನ್ನು ಹೇಳಿ
ಅದು ಎಲ್ಲದರ ಸಂಗಮವಾಗಿನೇ ಇವತ್ತು ಇಲ್ಲಿ ಬಂದಿದ್ದಾರೆ. ಇನ್ನಷ್ಟು ಹೆಚ್ಚು ಸಂಘಟಿತವಾದಂತಹ ಹೋರಾಟಗಳು ಮುಂದಿನ ದಿವಸಗಳಲ್ಲಿ ನಡೀಲಿಕ್ಕಿದ್ದಾವೆ.
ಧನ್ಯವಾದ.
ಬಯಸ್ತೇನೆ.
ಬಿಂದೋದರನವರು ನಮಸ್ಕಾರ.
ನಮಸ್ತೆ.
ನಿನ್ನೆ ನಿಮ್ಮ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇತ್ತು. ಈ ಹೋರಾಟಕ್ಕೆ ಬನ್ನಿ ಅಂತ ಕರೆ ಕೊಡ್ತಿದ್ದೀರ. ಜೆನ್ಸಿಯ ಪಾರ್ಟ್ ಆಗಿರುವಂಥ ನೀವು ಈ ಹೋರಾಟಕ್ಕೆ ಬರಬೇಕು. ಎಲ್ಲ ವಾಟ್ಸಪ್ ಫೇಸ್ಬುಕ್ಕೆಲ್ಲ ನೋಡ್ಕೊಂಡು ಕಾಲ ಕಳೆಯುವಂಥ ಟೈಮಲ್ಲಿ ಈ ಹೋರಾಟಕ್ಕೆ ಬನ್ನಿ ಅಂತ ಎಲ್ಲರಿಗೂ ಕರೆ ಕೊಟ್ಟಿದ್ರಲ್ಲ.
ಶರಾವತಿ ನಮ್ಮ ತಾಯಿ, ಹಾಗಾಗಿ ಶರಾವತಿಯನ್ನು ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಪಶ್ಚಿಮ ಘಟ್ಟವನ್ನು ರಕ್ಷಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದೊಂದು ಅಳಿವಿನಂಚಿನಲ್ಲಿರುವಂತಹ ಪ್ರಭೇದವನ್ನು ಕೂಡ ರಕ್ಷಿಸಬೇಕು. ಈಗಾಗಲೇ ನಾವು ಕಾರ್ಯಕ್ರಮದಲ್ಲಿ ನೋಡಿದ್ದೀವಿ, ಮಾರುತಿ ಗುರೂಜಿ ಅವರು ಫಸ್ಟು ಮಾತನಾಡುವಾಗ ಅದನ್ನೇ ಹೇಳಿದ್ದಾರೆ. ಇಷ್ಟೊಂದು ನಮಗೆ ಏನಾಗಿದೆ ಅಂದ್ರೆ, ಮನುಷ್ಯರಿಗೆ ಅವರು ಬೇರೆ ಒಂದು ಸಹಾಯಧನವನ್ನ ನೀಡೋದಾಗಿರ್ಲಿ, ಮನೆಯನ್ನ ಬೇರೆ ಕಟ್ಸ್ಕೊಡೋದಾಗ್ಲಿ ಮಾಡ್ಬೋದು. ಆದ್ರೆ ಪ್ರಾಣಿ ಪಕ್ಷಿಗಳು ಎಲ್ಲಿ ಹೋಗ್ಬೇಕು? ಅವರು ಒಂದು ಮರ ಕಟ್ ಮಾಡ್ಬಿಟ್ವಿ, ಒಂದಿಷ್ಟು ಮರ ಹೋಯ್ತು ಅಂದ್ರೆ ಅದ್ರ ನೆರಳು ನಮ್ಗೆ ಮತ್ ಮರಳಿ ಸಿಗತ್ತಾ? ಸಿಗೋದೇ ಇಲ್ಲ. ಹಾಗಾಗಿ ನಂದು ಒಂದು ಕಳಕಳಿ ಏನಂದ್ರೆ, ನಮ್ಮ ಹತ್ರ ಆಗುವಷ್ಟು ಮಟ್ಟಿಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಜನರಿಗೆ ಅವೇರ್ನೆಸ್ ಮೂಡಿಸೋದ್ರ ಮೂಲಕ ಜನರು ಈ ಕಾರ್ಯಕ್ರಮಕ್ಕೆ ಬರ್ಲಿ, ಅಷ್ಟು ಜನರು ಒಂದು ಸಾಕ್ಷಿಯಾಗ್ಲಿ ಕಾರ್ಯಕ್ರಮಕ್ಕೆ ಅನ್ನೋದಿತ್ತು. ಇಷ್ಟೆಲ್ಲ ಸಂಖ್ಯೆಯಲ್ಲಿ ಜನರು ಬಂದಿದ್ದಕ್ಕೆ ಒಂದು ಕಂಟೆಂಟ್ ಕ್ರಿಯೇಟರ್ಸ್ ಆಗಿ ನನಗೂ ಒಬ್ಳಿಗೆ ಕೂಡ ತುಂಬಾ ಖುಷಿಯಾಗಿದೆ ಈ ಒಂದು ವಿಚಾರಕ್ಕೆ.
ಆದರೆ ಈ ಜನಸಂಖ್ಯೆ ಅಲ್ಲಿ ಏನಾಗಲಿಲ್ಲ, ಕಾಗದ ಪತ್ರದಲ್ಲಿ ಮೂಡಲಿಲ್ಲ. ನಿಮ್ಮ ಗಮನಕ್ಕಿರಲಿ, ಎಲ್ಲರೂ ಏನು ಹಿರಿಯ ನಾಗರಿಕರು ಬಂದಿದ್ದಾರೆ, ಅವ್ರದ್ದು ಒಬ್ರದ್ದು ರಿಜಿಸ್ಟರ್ ಆಗ್ತಾ ಇಲ್ಲ. ದಯವಿಟ್ಟು ಪೆನ್ ಪೇಪರನ್ನು ತಗೊಂಡೋಗಿ ಎಲ್ಲ ಇವತ್ತು ನೀವು ಅವರಿಗೆ ಹೆಲ್ಪನ್ನು ಮಾಡಿ. ಕೇವಲ 3520 ಮಾತ್ರ ಅಲ್ಲಿ ಅಪ್ಲಿಕೇಶನ್ಸ್ ಹೋಗಿದೆ. ನೀವು ಅದ್ರ ಬಗ್ಗೆ ಗಮನವನ್ನು ಕೊಡಿ ಅಂತ ಕೇಳ್ಕೊಳ್ತೇವೆ.
ಹೌದೌದು, ಕೊಡ್ಬೇಕು. ಯಾಕಂದ್ರೆ ಇಷ್ಟೊಂದು ಜನರು ಇರೋದಕ್ಕೆ ಇಷ್ಟು ಜನರು ಆಗ್ತಾರೆ ಅಂತ ಇದೊಂದು ಊಹೆನೂ ಯಾರು ಮಾಡಿರ್ಲಿಲ್ಲ. ಹಾಗಾಗಿ ನಮ್ಗೆ ಎಲ್ಲ ಈ ಪೇಪರ್ಗಳು ಕೂಡ ಕಮ್ಮಿ ಬಿದ್ದಿದೆ. ಅದನ್ನ ನಾವು ಎಲ್ಲರೂ ಸೇರಿ ಆದಷ್ಟು ಶೀಘ್ರದಲ್ಲಿ ಅದನ್ನ ಅವ್ರಿಗೆ ತಲುಪಿಸೋ ಕೆಲಸ ಮಾಡ್ತೀವಿ. ಹಾಗಾಗಿ ಯಾರಿಗೂ ಈ ಒಂದು ಯೋಜನೆ ಒಪ್ಪಿಗೆ ಇಲ್ಲ. ಆ ಯೋಜನೆಯನ್ನ ಧಿಕ್ಕರಿಸಿ ಇಷ್ಟೊಂದು ಜನ ಇವತ್ತು ಒಟ್ಟಾಗಿದ್ದು, ಸೈನ್ ಹಾಕೋಕೆ ಕೆಲವೊಬ್ಬರಿಗೆ ಆಗದೆ ಇರಬಹುದು, ಆದ್ರೆ ಅವರಿಗೂ ಕೂಡ ಈ ಒಂದು ಯೋಜನೆ ಗೊತ್ತಾಗಿ ಅವರು ನಾವು ಇದಕ್ಕೆ ಒಪೋಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದು, ಅದನ್ನ ನೋಡಿ ನಮ್ಗೆ ಖುಷಿಯಾಗಿದೆ ತುಂಬಾ.
ಓಕೆ, ಧನ್ಯವಾದಗಳು.